ಎಲ್ಲ ಕೂಡ ಅದು ಲೇಡೀಸ್ ಕಾಲೇಜ್ ಇತ್ತು. ಸೊ ಅಲ್ಲೆಲ್ಲ ಕರೆದು ಮಾತಾಡುವಾಗ ನನಗೆ ಚೀಫ್ ಗೆಸ್ಟ್ ಆಗ ನೀವು ಮಾತಾಡಬೇಕು ವುಮೆನ್ಸ್ ಡೇಗೆ ಅಂತ ಕರೆಸಿದ್ರು. ಅವರು ಪ್ರೋಗ್ರಾಮ್ ಆರ್ಗನೈಸರ್ಗೆ ಕೇಳಿದಾಗ, ಮೇಡಮ್ ನಾವು ಎಲ್ಲ ರೆಡಿ ಇದ್ದಾರೆ, ದೊಡ್ಡ ಆಡಿಟೋರಿಯಂ ಇದೆ, ಎಲ್ಲ ಲಾಕ್ ಮಾಡಿಬಿಟ್ಟಿದ್ದಾರೆ, ಯಾವುದು ಎಲ್ಲ ಡೋರ್ ಲಾಕ್ ಮಾಡಿಬಿಟ್ಟಿದ್ದಾರೆ. ಯಾಕಂದ್ರೆ ಎಲ್ಲ ಲಾಕ್ ಮಾಡಿಬಿಟ್ಟಿದ್ದಾರೆ, ಒಬ್ರು ಇಬ್ರು ಗಂಡಸರು ಅಲ್ಲಿ ನಿಂತಿದ್ದಾರೆ, ಅವ್ರಿಗೂ ಕೂಡ "ಏ, ಹೊರಗಡೆ ಹೋಗಿ ಹೊರಗಡೆ ಹೋಗಿ ಮಹಿಳೆಯರಿಗೆ ಬಿಡಿ ಅಂತ ಹೇಳ್ತಾ ಇದ್ರು. ಆಮೇಲೆ ನಾನು ಪ್ರೋಗ್ರಾಮ್ ಆರ್ಗನೈಸರ್ಗೆ ಕರೆದು ಹೇಳಿದ್ದೆ, ಏನಕ್ಕೆ ರೀ ಎಲ್ಲ ಗಂಡಸರೆಲ್ಲ ನೀವು ಹೊರಗಡೆ ಕಳಿಸ್ತೀರಿ ಮೇಡಮ್, ಇದು ವುಮೆನ್ಸ್ ಡೇ ಮೇಡಮ್, ಅದಕ್ಕೆ ನಾನು ಎಲ್ಲ ವುಮನ್ಗೆ ಕೊಡಿಸಿದೀವಿ ಅಂದ್ರು. ನಾನು ಹೇಳಿದೆ, ಅರ್ಧ ವುಮನ್ಗೆ ಹೊರಗಡೆ ಕಳಿಸಿದ್ರು ಪರವಾಗಿಲ್ಲ, ಯಾಕಂದ್ರೆ ನಾನು ವುಮನ್ ಇದ್ದೀನಿ, ಅವರು ವುಮನ್ ಇದ್ದಾರೆ, ನಾನು ವುಮನ್ ಎಲ್ಲರೂ ಸೂರ್ಯ ಚಂದ್ರ, ಹಾಗಾಗಿ ಅವರನ್ನು ಒಳಗಡೆ ಕಳಿಸ್ರಿ, ಇವರು ಬೇಕಾದ್ರೆ ಹೊರಗಡೆ ಕುತ್ಕೊಳ್ಳಿ ಅಂತ ಹೇಳಿದ್ದೆ. ಯಾಕಂದ್ರೆ ಇವತ್ತು ನಾವು ಮಹಿಳೆಯರಂತ ಕೂಡಲೇ ಎಲ್ಲದಕ್ಕೂ ನೋಡಿ ಹೆಸರಿಟ್ಟಿದ್ದಾರೆ. ಈಗ ಅಖಂಡ ಈ ಒಂದು ಆಕಾಶಕ್ಕೆ ಏನ್ ಹೇಳ್ತೀನಿ, ಆಕಾಶವಾಣಿ ಅಂತ ಹೇಳ್ತೀವಿ, ಭೂಮಿಗೆ ಭೂಮಿ ಮಾತೆ ಅಂತ ಹೇಳ್ತೀವಿ. ಯಾವುದೇ ಒಂದು ನದಿ ಹೆಸರು ತಗೊಳ್ಳಿ, ಗಂಗಾ, ಕಾವೇರಿ, ಯಮುನಾ, ನರ್ಮದಾ ಎಲ್ಲದಕ್ಕೂ ಕೂಡ ಮಹಿಳೆಯರ ಹೆಸರು ಇಟ್ಟಿದ್ದಾರೆ. ಆದ್ರೆ ನಿಮ್ಮೊಂದಿಗೆ ಒಂದು ಪ್ರಶ್ನೆ ಕೇಳಕ್ಕೆ ಇಷ್ಟಪಡ್ತೀನಿ. ಇವತ್ತು ಒಂದು ಯಾವುದೋ ಒಂದು ಪೊಲೀಸ್ ಆಫೀಸರು ನಮ್ಮ ಮನಸ್ಸಿನಲ್ಲಿ ಅಥವಾ ಯಾವುದೋ ಒಂದು ಟಿವಿ ಸೀರಿಯಲ್ನಲ್ಲಿ, ಒಂದು ಸಿನಿಮಾದಲ್ಲಿ ಒಂದು ಪೊಲೀಸ್ ಆಫೀಸರ್ ಅಂದ ಕೂಡಲೇ ನಿಮ್ಮ ಮನಸ್ಸಿಗೆ ಬರೋರು ಯಾರು? ಒಂದು ಪುರುಷರೇ ನಮ್ಮ ಮನಸ್ಸಿಗೆ ಬರ್ತಾರೆ. ಒಂದು ಡಾಕ್ಟರ್ ಅಂದಾಗ, ಒಂದು ಇಂಜಿನಿಯರ್ ಅಂದಾಗ, ಒಂದು ಚಾರ್ಟರ್ಡ್ ಅಕೌಂಟೆಂಟ್ ಅಂದಾಗ, ಒಂದು ಡಿ ಸಿ ಅಂದಾಗ ಯಾರು ನಮ್ಮ ಮನಸ್ಸಿನಲ್ಲಿ ಬರ್ತಾರೆ? ಪುರುಷರೇ ಬರ್ತಾ ಇದ್ದಾರೆ. ಇಷ್ಟು ಸಮಾಜದಲ್ಲಿ ವಿವಿಧ ಕ್ಷೇತ್ರಗಳಲ್ಲಿ ಇನ್ನೂ ಕೂಡ ಮುಂದಕ್ಕೆ ಬರುವ ವಿಷಯಗಳು ಸುಮಾರು ಇದಾವೆ. ಆದ್ರೆ ಯಾಕೆ ನಮ್ಗೆ ಬರೋದಕ್ಕೆ ಏನು ಅಡೆತಡೆ ಇದೆ ಎಂಬುದನ್ನು ನಾವು ಯೋಚನೆ ಮಾಡಿ ನೋಡ್ಬೇಕು. ಇವತ್ತು ಎಷ್ಟೋ ಸಮಸ್ಯೆಗಳಿದಾವೆ. ಇವತ್ತು ಸಾಧನೆ ಮಾಡಿದ್ದಾರೆ ಅಂದ್ರೆ ಇಲ್ಲಿ ಇರುವ ಎಲ್ಲಾ ಮಹಿಳೆಯರು, ಇವತ್ತು ಕುಮಾರಿ ವೈಷ್ಣವಿ ಅವರು ಕೂಡ ಇಲ್ಲಿದ್ದಾರೆ. ಇಷ್ಟು ಸಣ್ಣ ವಯಸ್ಸಿನಲ್ಲಿ ಇದೆಲ್ಲ ಕೂಡ ಮಾಡಿದ್ದಾರೆ ಅಂದ್ರೆ ನಾವು ಅನ್ಕೊಬಹುದು ಅವರು ಮನೆಯಲ್ಲಿ ಅಷ್ಟೊಂದು ಅವ್ರಿಗೆ ಫೆಸಿಲಿಟಿ ಇತ್ತು, ಅದು ಇತ್ತು ಅಂತ. ಆದ್ರೆ ಒಂದು ವ್ಯಕ್ತಿಗವಾಗಿ ಒಂದು ಮಹಿಳೆ ಮುಂದಕ್ಕೆ ಬರಬೇಕಾದ್ರೆ ಅವಳಿಗೆ ಆದಂತ ಒಂದು ಶ್ರಮ, ಅವಳಿಗೆ ಆದಂತ ಒಂದು ಪರಿಶ್ರಮ ಇದ್ದೇ ಇರ್ತದೆ. ಅದು ಇಲ್ಲದೆ ಯಾವ ಮಹಿಳೆನೂ ನಾವು ಹೊರಗಡೆ ಈಸಿಯಾಗಿ ಬರೋದಕ್ಕೆ ಸಾಧ್ಯ ಇಲ್ಲ. ಯಾಕೆಂದ್ರೆ ಪುರುಷರು ಎಷ್ಟು ವರ್ಷದಿಂದ ಅವರು ಶಿಕ್ಷಣ ಪಡಿತಾ ಇದ್ದಾರೆ? ಎರಡು ಸಾವಿರ ವರ್ಷ, ಎರಡು ಸಾವಿರ ವರ್ಷದಿಂದ ಪುರುಷರು ಶಿಕ್ಷಣ ಪಡಿತಾ ಇದ್ದಾರೆ. ಹೆಣ್ಮಕ್ಳು ಹೆಣ್ಮಕ್ಳು ಎಷ್ಟು ವರ್ಷದಿಂದ ಶಿಕ್ಷಣ ಪಡಿತಾ ಇದ್ದಾರೆ? ನಾವು ಸ್ವತಂತ್ರ ಆಗಿ ಎಪ್ಪತ್ತೈದು ವರ್ಷ ಆಗಿದೆ. ಅರವತ್ತು ಎಪ್ಪತ್ತು ವರ್ಷಗಳಿಂದನೇ ನಾವು ಶಿಕ್ಷಣವನ್ನು ಪಡಿತಾ ಇದೀವಿ. ಹಾಗಾಗಿ ನಾವೇನು ಆತಂಕ ಪಡೋದೇನು ಅವಶ್ಯಕತೆ ಇಲ್ಲ, ನಮ್ಗೆ ಇನ್ನೂ ಟೈಮ್ ಇದೆ. ಆದ್ರೆ ನಾವ್ ಏನ್ ಮಾಡ್ಬೇಕು, ಸತತವಾದ ಒಂದು ಪ್ರಯತ್ನವನ್ನು ಮಾಡಬೇಕು. ಬಂದಿದ್ದೀರಾ. ಆದ್ರೆ ನಾವು ನಮ್ಮ ವೇದಿಕೆಯನ್ನು ನಮ್ಮ ಪ್ರಕಾಶ್ ಶೇಟ್ ಅವರು ಮತ್ತೆ ನಮ್ಮ ಶಾಸಕರು ಬಿಟ್ರೆ ಎಲ್ಲ ಮಹಿಳೆಯರಿಗೆ ಅಂತ ಅವರು ಮೀಸಲಿಟ್ಟಿದ್ದಾರೆ.